Kathegochi ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕಥೆಯ ಹೆಸರು ಇಲಿ ಮತ್ತು ಋಷಿ. ಒಬ್ಬ ಋಷಿಯು ತಪಸ್ಸು ಮಾಡುತ್ತಾ ದಿನಾಲು ಸ್ನಾನ ಮಾಡಿ ಉದಯ ಕಾಲದಲ್ಲಿ ಸೂರ್ಯದೇವನಿಗೆ ಅರ್ಘ್ಯ ಕೊಡುತ್ತಿದ್ದನು. ಹೀಗಿರುತ್ತಿರುವಾಗ ಒಂದು ದಿನ ಜಲವನ್ನು ಹಿಡಿದು ಸೂರ್ಯನಿಗೆ ಅರ್ಘ್ಯ ಕೊಡುವ ಸಮಯದಲ್ಲಿ ಒಂದು ಇಲಿ ಗಿಡುಗನ ಕೊಕ್ಕಿನಿಂದ ತಪ್ಪಿಸಿಕೊಂಡು ಋಷಿಯ ಬೊಗಸೆಯಲ್ಲಿ ಬಿದ್ದಿತು. ಆ ಮುನಿಯು ಕರುಣೆ ಹೃದಯವುಳ್ಳವನಾಗಿ ಈ ಇಲಿ ಕನ್ನಿಕೆಯಾಗಲಿ ಎಂದನು. ಋಷಿಯ ತಪಸ್ಸಿನ ಮಹಿಮೆಯಿಂದ ಆ ಇಲಿ ಕೂಡಲೇ ಕನ್ನಿಕೆಯಾಯಿತು. ಋಷಿಯು ಈ ಕನ್ಯೆಯನ್ನು ಕರೆದುಕೊಂಡು ಹೋಗಿ ತನ್ನ ಹೆಂಡತಿಗೆ ಒಪ್ಪಿಸಿದನು. ಆಕೆ ಈ ಹುಡುಗಿಯನ್ನು ತಾನು ಹೆತ್ತ ಮಗಳಿಗಿಂತ ಅತಿಶಯವಾದ ಪ್ರೀತಿಯಿಂದ ಸಾಕಿದಳು. ಕಾಲ ಕಳೆದಂತೆ ಈ ಹೆಣ್ಣಿಗೆ ಪ್ರಾಯ ಬಂದಿತು. ಬಹಳ ಸುಂದರವಾಗಿ ಬೆಳೆದು ಕಣ್ಣಿಗೆ ಮನೋಹರವಾಗಿ ಕಾಣುತ್ತಿದ್ದಳು. ಇದನ್ನು ಗಮನಿಸಿದ ಋಷಿಯು ಇವಳಿಗೆ ತಕ್ಕ ವರನನ್ನು ಹುಡುಕಿ ಮದುವೆ ಮಾಡಬೇಕೆಂದು ಯೋಚಿಸಿದನು. ಒಂದು ದಿನ ಸೂರ್ಯದೇವನನ್ನು ಧ್ಯಾನಿಸಿ ನಮಸ್ಕರಿಸಿದನು. ಸೂರ್ಯನು ಪ್ರಸನ್ನತೆಯಿಂದ ಪ್ರತ್ಯಕ್ಷನಾಗಿ ನಿನಗೇನು ಬೇಕು ಎಂದು ಕೇಳಿದನು. ಋಷಿಯು ಸೂರ್ಯನನ್ನು ಕುರಿತು, ಈ ರೂಪವತಿಯಾದ ಸಾಕು ಮಗಳನ್ನು ಮದುವೆ ಮಾಡಿಕೊ, ಇವಳಿಗೆ ನೀನೇ ತಕ್ಕವರನಾಗಿರುವೆ, ಇದು ನನ್ನ ಕೋರಿಕೆ ಎಂದು ಋಷಿಯು ಸೂರ್ಯನಿಗೆ ಹೇಳಲು, ಆಗ ಸೂರ್ಯನು, ಈಕೆ ಯಾರ ಮಗಳು, ಎಲ್ಲಿಂದ ಬಂದವಳು ಎಂದು ಕೇಳಲು ಋಷಿಯು ನಿಜ ಸಂಗತಿಯನ್ನು ತಿಳಿಸಿ ಈಕೆ ಇಲಿ ಎಂದನು. ಎಲೈ ಮುನಿಯು, ನನಗೂ ಬಲವಾದ ಮೋಡನಿದ್ದಾನೆ, ಅವನು ಸಹ ನನ್ನ ಪ್ರಕಾಶವನ್ನು ಮೊಟಕುಗೊಳಿಸುತ್ತಾನೆ. ಬಲವಂತವಾದ ಮೋಡಕ್ಕೆ ನಿನ್ನ ಸಾಕು ಮಗಳನ್ನು ಕೊಟ್ಟು ಮದುವೆ ಮಾಡು ಎಂದು ಸೂರ್ಯನು ಹೇಳಿದನು. ಋಷಿಯು ಮೋಡವನ್ನು ಪ್ರಾರ್ಥಿಸಿದನು. ಮೇಘನು ಪ್ರತ್ಯಕ್ಷನಾಗಿ ನನ್ನನ್ನೇಕೆ ಕರೆದೆ ಎಂದು ಕೇಳಲು ಋಷಿಯು, ಅಯ್ಯ, ಈ ಹುಡುಗಿ ನನ್ನ ಮಗಳು, ಇವಳನ್ನು ನೀನು ಮದುವೆ ಮಾಡಿಕೊಳ್ಳಬೇಕು ಎನ್ನಲು ಮೇಘನು ನಕ್ಕು ಮುನಿಯನ್ನು ನೋಡಿ, ನನಗಿಂತಲೂ ಬಲವಂತವಾಗಿ ವಾಯು ಇದ್ದಾನೆ, ಅವನು ನನ್ನನ್ನು ಚದುರಿಸಿ ಓಡಿಸುತ್ತಾನೆ, ನಿನ್ನ ಮಗಳನ್ನು ವಾಯುವಿಗೆ ಮದುವೆ ಮಾಡಿಕೊಡು ಎಂದು ಮೇಘನು ಹೇಳಿದನು. ತರುವಾಯ ಋಷಿಯು ವಾಯುವನ್ನು ಪ್ರಾರ್ಥಿಸಿದನು. ವಾಯುದೇವರು ಇವನ ಪ್ರಾರ್ಥನೆಯನ್ನು ಮೆಚ್ಚಿ ಪ್ರತ್ಯಕ್ಷನಾದನು ಮತ್ತು ನನ್ನನ್ನು ಏಕೆ ಕರೆದೆ ಎಂದು ಕೇಳಿದನು. ಆಗ ಋಷಿಯು ತನ್ನ ಮಗಳನ್ನು ಮದುವೆ ಮಾಡಿಕೊಳ್ಳುವಂತೆ ಕೇಳಿಕೊಂಡನು. ಅದಕ್ಕೆ ವಾಯು, ನನ್ನ ಬಲದಿಂದ ಎಲ್ಲರನ್ನೂ ಅಲ್ಲಾಡಿಸುತ್ತಾನೆ, ಆದರೆ ನನಗಿಂತ ಬಲವಾಗಿರುವ ಪರ್ವತರಾಜನನ್ನು ಅಲ್ಲಾಡಿಸಲಾರೆ. ಈ ಹುಡುಗಿಯನ್ನು ಪರ್ವತರಾಜನಿಗೆ ಮದುವೆ ಮಾಡಿಕೊಡುವುದು ಒಳ್ಳೆಯದು ಎಂದು ವಾಯು ಮಾಯವಾದನು. ಅದರಂತೆ ಋಷಿಯು ಪರ್ವತರಾಜನನ್ನು ಕುರಿತು ಧ್ಯಾನ ಮಾಡಿದನು. ಪರ್ವತರಾಜನು ದಿವ್ಯ ರೂಪವನ್ನು ಧರಿಸಿ ಋಷಿಯ ಮುಂದೆ ಪ್ರತ್ಯಕ್ಷನಾದನು ಮತ್ತು ನನ್ನಿಂದೇನಾಗಬೇಕು ಎಂದು ಕೇಳಿದನು. ಅದಕ್ಕೆ ಋಷಿಯು, ಈ ಕನ್ನಿಕೆಯನ್ನು ಮನುಷ್ಯರಿಗೆ ಕೊಡುವುದು ಉಚಿತವಲ್ಲ. ಪರ್ವತರಾಜನು, ಇಲಿ ನೋಡಿದರೆ ಅಲ್ಪ ಪ್ರಾಣಿ, ಆದರೆ ನನ್ನ ದೇಹದೊಳಗೆ ಬೆಲ ಕೊರೆದು ಅಲ್ಲಾಡಿಸಿ ಬಿಡುತ್ತದೆ. ನನಗಿಂತ ಇಲಿಯೂ ಬಲವಂತನು, ನಿನ್ನ ಮಗಳನ್ನು ಇಲಿಗೆ ಕೊಟ್ಟು ಮದುವೆ ಮಾಡು ಎಂದನು.
ಋಷಿಯು ತನ್ನ ಮಗಳನ್ನು ಕರೆದುಕೊಂಡು ಅನೇಕ ಕಡೆ ತಿರುಗಾಡಿ ಋಷಿಯು ಕನ್ಯೆಯೊಂದಿಗೆ ತನ್ನ ಆಶ್ರಮಕ್ಕೆ ಬಂದು ಇವಳು ತನ್ನ ಪೂರ್ವ ರೂಪವನ್ನು ತಾಳಲಿ ಎಂದು ಹೇಳಲು ಆ ಹುಡುಗಿ ಪುನಃ ಇಲಿಯಾದಳು. ಈ ಹೆಣ್ಣು ಇಲಿಯನ್ನು ಒಂದು ಗಂಡು ಇಲಿಯ ಹಿಂದೆ ಬಿಟ್ಟು ಬಿಟ್ಟನು. ನೀತಿ: ಋಷಿಗೆ ಸೂರ್ಯ, ಮೇಘ, ವಾಯು, ಪರ್ವತಗಳನ್ನು ಪ್ರತ್ಯಕ್ಷ ಮಾಡಿಕೊಳ್ಳುವ ಶಕ್ತಿ ಇದ್ದರೂ ಇಲಿಯ ಪೂರ್ವ ಜನ್ಮವನ್ನು ಬಿಡಿಸಲು ಸಾಧ್ಯವಾಗಲಿಲ್ಲ. ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.